ಈ ಕಳೆದ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಈ ಈ ಅಕ್ರಮ ಆಟೋಗಳ ವಿರುದ್ಧ ನಮ್ಮ ಧ್ವನಿ ಎತ್ತಿದಾಗಿಂದ ಥಿಂಕ್ ಸಾರಿಗೆ ಸಚಿವರು ಆದೇಶ ಮಾಡಿದ್ರು, ಈ ರೀತಿ ಯಾರಾದರೂ ಮೀಟ್ರ್ ಹಾಕಿಲ್ಲ ಅಂದ್ರೆ ಓಡಿಲ್ಲ ಅಂತಂದರೆ ಅವ್ರ ಗಾಡಿಗಳನ್ನು ಸೀಸ್ ಮಾಡಿ ಅಂತೇಳಿ ಅಥವಾ ಪರ್ಮಿಟ್ ಕ್ಯಾನ್ಸಲ್ ಮಾಡಿ ಅಂತ ಆದೇಶ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಕಳೆದ ಇಪ್ಪತ್ತೈದು ದಿವಸದಿಂದ ಹೆಚ್ಚು ಕಡಿಮೆ ಒಂದು ಸಾವಿರಕ್ಕೂ ಹೆಚ್ಚು ಎಫ್ ಐ ಆರ್ಗಳನ್ನು ಆಟೋ ಚಾಲಕರ ಮೇಲೆ ಸ್ವತಃ ಆರ್ ಟಿ ಒ ಹಾಕಿದೆ. ಅಕ್ರಮಗಳ ವಿರುದ್ಧ, ಅಕ್ರಮ ಆಟೋ ಡ್ರೈವರ್ಗಳ ವಿರುದ್ಧ ಒಂದು ಸಾವಿರಕ್ಕೂ ಹೆಚ್ಚು ಎಫ್ ಐ ಆರ್ ಆಗಿದೆ, ಒಂದು ನಾನ್ನೂರಕ್ಕೂ ಹೆಚ್ಚು ಗಾಡಿಗಳು ಸೀಸ್ ಆಗಿದೆ ಅಂತ ಪ್ರಕಟಣೆ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಕಳೆದ ಇಪ್ಪತ್ತೈದು ದಿವಸದಿಂದ ನಾನು ಈ ಅಕ್ರಮಗಳನ್ನ ಎಕ್ಸ್ಪೋಸ್ ಮಾಡ್ತಾ ಇರೋದಕ್ಕೆ ಒಂದಷ್ಟು ಆಟೋ ಡ್ರೈವರ್ಗಳು ತಮ್ಮ ಫೇಸ್ಬುಕ್ ಅಥವಾ ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಕೆಟ್ಟ ಕೆಟ್ಟದಾಗಿ ಬೈಯೋದನ್ನು, ಆಮೇಲೆ ಪದ ಬಳಕೆನೂ ಅಷ್ಟೇ ತುಂಬ ಕೆಟ್ಟದಾಗಿ ಮಾಡ್ತಾರೆ. ನಾನೆಲ್ಲ ಹೋಗ್ಲಿ ಬಿಡಿ, ಏನೋ ಕೊಬ್ಬದಲ್ಲಿ ಮಾಡ್ತಾರೆ, ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅಂತ ನಾನು ಕಳೆದ ಇಪ್ಪತ್ತು ದಿವಸದಿಂದ ನಾನು ತಾಳ್ಮೆನ ಏನು ಕಳ್ಕೊಳಕ್ಕೆ ಹೋಗಿಲ್ಲ ಬಂದೆ. ಬಟ್ ಯಾಕೋ ನಿನ್ನೆ ಮೊನ್ನೆ ತುಂಬ ಜಾಸ್ತಿ ಆಗ್ಬಿಡ್ತು. ಇದು ಯಾವ ಲೆವೆಲ್ಗೆ ಅಂತಂದರೆ ಈಗ ನಮ್ಮ ಲೆವೆಲ್ಗೆ ಇದ್ದಿದ್ದೀಗ ಅದೇ ಫ್ಯಾಮ್ಲಿಗಳನ್ನ ಬೈಯೋ ರೀತಿ ಮಟ್ಟಕ್ಕೆ ಬಂದಿದ್ರು. ಸೊ ಯಾಕೋ ಅದು ಸರಿ ಅಂತ ಅನಿಸ್ಲಿಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಕೆಟ್ಟ ಮೆಸೇಜ್ ಹೋಗ್ತಾ ಇದೆ, ಜಗದೀಶ್ ಅವ್ರು ನೋಡಿ ಇಷ್ಟೆಲ್ಲ ಆಟೋ ಡ್ರೈವರ್ ಮಾಡ್ತಾ ಇದ್ರು, ಏನೂ ಕ್ರಮ ತಗೊಂಡು ಇರಲಿಲ್ಲ ಒಬ್ಬ ಅಡ್ವೊಕೇಟ್ ಆಗಿ ಅಂತೇಳಿ ಒಂದು ಕೆಟ್ಟ ಮೆಸೇಜ್ ಹೋಗುತ್ತೆ ಅಂತೇಳಿ ಇವತ್ತು ನಿನ್ನೆ ಯಲಹಂಕ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಆ ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಇವತ್ತು ಎಫ್ ಐ ಆರ್ ಆಗಿದೆ. ಒಂದು ಒಂದು ನಾಲ್ಕು ಆಟೋ ಅಡ್ವೊಕೇ I mean ನಾಲ್ಕು ಆಟೋ ಚಾಲಕರು ಯಾರ್ಯಾರು ಕೆಟ್ಟ ಕೆಟ್ಟದಾಗಿ ಮಾತಾಡಿದರು ಅವ್ರುಗಳ ಮೇಲೆ ಎಫ್ ಐ ಆರ್ ಆಗಿದೆ with with auto numbers.
ಅಂದರೆ L ಎಲ್ಲರೂ ಆಟೋ ಚಾಲಕರೇನಾ?
Yes yes ಎಲ್ಲ ಎಲ್ಲ ನಾಲ್ಕು ಜನ ಆಟೋ ಚಾಲಕರೇ, ಮೂರು ಮೂರು ಮೂರೋ ನಾಲ್ಕು ಐದು. ಹ್ಞೂ ತುಂಬ ಅಂದರೆ ಅದನ್ನು ಕೇಳಲಿಕ್ಕಾಗಲ್ಲ ಅಂತ ಪದ ಬಳಕೆ.
ಓಕೆ.
ಅಕಸ್ಮಾತು ಅಕಸ್ಮಾತ್ ನಾವು ಧ್ವನಿ ಮಾಡಿರೋದು ಅವ್ರಿಗೆ ತಪ್ಪು ಅಂತ ಅನ್ನಿಸಿದ್ರೆ ಅದನ್ನು ಪ್ರಶ್ನೆ ಮಾಡ್ಬೋದು. ನಾವು ಬಡವ್ರ ಮಕ್ಕಳಪ್ಪ ಯಾಕೆ ಈ ಥರ ಮಾಡ್ತಾ ಇದೆಯಾ, ಅಟ್ಲೀಸ್ಟ್ ಕೇಳ್ಬೋದು, ನ್ಯಾಯಯುತವಾಗಿ ಕೇಳ್ಬೋದು, ಏನೋ ಹಿಂಗೆ ಮಾಡ್ತಾ ಇದೆಯಾ ಅಂತೇಳಿ ಕೇಳ್ಬೋದು. ಬೇಕಾದ್ರೆ ರಫ್ ಅಂಡ್ ಟಫ್ ಇರಲಿ. ಆ ಪದ ಬಳಕೆ ತುಂಬ ಕೆಟ್ಟದಾಗಿತ್ತು. ಸಮಾಜಕ್ಕೆಲ್ಲೋ ಒಂದು ಕಡೆ ಕೆಟ್ಟ ಮೆಸೇಜ್ ಹೋಗುತ್ತೆ. ಅಂದರೆ ನೋಡು, ಒಬ್ಬ ವಕೀಲರಾಗಿ ಒಬ್ಬ ಒಬ್ಬ ವಕೀಲರನ್ನ ಈ ಆಟೋ ಡ್ರೈವರ್ಗಳು ಇಷ್ಟು ತುಚ್ಛವಾಗಿ ಮಾತಾಡ್ತಾ ಇದ್ದಾರೆ, ಏನು ಏನು ಅದ್ರ ಮೇಲೆ ಕ್ರಮ ಆಗಿಲ್ಲ ಅಂತೇಳಿ ಒಂದು ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗುತ್ತೆ ಅಂತೇಳಿ ಇವತ್ತು ಎಫ್ ಐ ಆರ್ ಮಾಡಿಸೋದು. ಎಫ್ ಐ ಆರ್ ಮಾಡಿದ್ಮೇಲೆ ಅವ್ರವರೇ ಪೋಸ್ಟ್ಗಳು ಹಾಕೊಂಡಿದ್ದಾರೆ. ಅಧ್ಯಕ್ಷರು ಹೇಳಿದ್ರು ಡಿಲೀಟ್ ಮಾಡಿದ್ದೀನಿ ಅಂತ. ಸೊ ಎಲ್ಲೋ ಒಂದು ಕಡೆ ಅಂದರೆ ಈ ಅದೇನು ಹೇಳ ಟಾನಿಕ್ ತಗೊಂಡಾಗ ಪ ಏನೋ ವಿಡಿಯೋಗಳು ಮಾಡೋದು, ಆಮೇಲೆ ಟಾನಿಕ್ ಇಳಿದ ಮೇಲೆ ಏನೋ ಡಿಲೀಟ್ ಮಾಡಿದೆ ಅನ್ನೋದು, ಇದು ಎಲ್ಲೋ ಒಂದು ಕಡೆ I think ಆ ಒಂದು ಅವರಲ್ಲಿ ಆ ನಿಜವಾದಂಥ ಏನೋ ಖಿನ್ನತೆ ಅಂತ ಅನ್ಸುತ್ತೆ. I think ಮಾನಸಿಕವಾಗಿ ಖಿನ್ನತೆ ಇದೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಮಾಡಿರೋದೆಲ್ಲ ಅಕ್ರಮ, ಅದನ್ನೆಲ್ಲ ಎಕ್ಸ್ಪೋಸ್ ಆಗ್ಬಿಡ್ತು. ಒಂದು ಆಟೋ ಒಂದು ಆಟೋ ನಂಬರನ್ನ ಏಳೆಂಟು ಆಟೋಗಳು ಹಾಕೊಂಡು ಓಡಿಸಿದ್ರು ಕೂಡ ಎಲ್ಲ ಜನ ನೋಡಿದ್ದಾರೆ. ಆಮೇಲೆ ಇವರಿಂದ ತುಂಬಾ ಜನ ನೊಂದ್ಬಿಟ್ಟಿದ್ದಾರೆ. ನಾನು ನಂದಿಲ್ ಮಡಿಗೆ ಒಂದು ಇಪ್ಪತ್ತು ವರ್ಷ ಆಗಿದೆ ಅನ್ಕೊಂತೀನಿ. ಇವರು ಮೀಟರ್ಗಳನ್ನ ಹಾಕಿ ತುಕ್ಕೆ ಹಿಡ್ದೋಗಿದೆ ಆ ಮೀಟರ್ನ ಹಾಕೋ ಸಿಸ್ಟಮ್ಮು. ಬರೀ ಎಲ್ಲ ವಸೂಲಿ ರಾಜ ಆಗ್ಬಿಟ್ಟಿದ್ದಾರೆ. ನಮಗೆ ಆಟೋ ರಾಜ ಆಗ್ರ ಆಗ್ರಪ್ಪ ಅಂತಂದ್ರೆ ವಸೂಲಿ ರಾಜ ಅಂತಂದ್ರು. ಅದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆರ್ ಟಿ ಆರ್ ಟಿ ಒನೇ ಪ್ರಕಟಣೆ ಮಾಡಿದೆ, ಸಾವಿರಕ್ಕೂ ಹೆಚ್ಚು ಆಟೋ ಡ್ರೈವರ್ಗಳ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ಕ್ರಿಮಿನಲ್ ಕೇಸುಗಳು ಹಾಕಿದ್ದಾರೆ. ಒಂದು ನಾನ್ನೂರಕ್ಕೂ ಹೆಚ್ಚು ಆಟೋಗಳನ್ನ ಸೀಸ್ ಮಾಡಿದ್ದಾರೆ. ಇವತ್ತು ನಾವು ಅದೇ ನಮ್ಮ ಮೇಲೆ ಇದು ಮಾಡಿದ್ವು ಅಂತೇಳಿ ಎಫ್ ಐ ಆರ್ ಆಗಿದೆ ಸರ್.
ಓಕೆ, ಅವ್ರು ಯಾರು ಅಂತ ಏನಾರು ಹೇಳ್ಬೋದಾ ಸರ್?
ಇಲ್ಲ, ಡೀಟೇಲ್ಸ್ ಇದೆ, ಆ ಫೇಸ್ಬುಕ್ಕಲ್ಲಿ ಇದೆ. ಯಾವುದೋ ಅದು ಆಟೋ ನಂಬರ್ಸ್ ಏನೋ ಅದರಲ್ಲಿ ಒಂದೆರಡೋ ಒಂದೇನೋ ಅದು ಫೇಕು ಅಂತ ಬೇರೆ ಅವ್ರು ಹೇಳ್ತಾ ಇದ್ರು. ಆ ನಂಬರ್ ಅಲ್ಲ ಅಂತ ಫೇಕ್ ನಂಬರ್ ಹಾಕೊಂಡು ಆಯ್ದಾರೆ ಅಂತ ಅಂತ ಇದ್ರು. ತನಿಖೆ ನಡೀತಾ ಇದೆ, ಎಫ್ ಐ ಆರ್ ಮಾಡಿದ್ದಾರೆ. ಎಫ್ ಐ ಆರ್ ಕಾಪಿನ ಮಾಧ್ಯಮದವ್ರಿಗೆ ನಾನು ಹಾಕೊಟ್ಟಿದ್ದೇನೆ.
ಅಂದರೆ ಸರ್ ಈಗ ಅಂದರೆ ನೀವು ಮಾಡೋ ವಿಡಿಯೋಗಳಿಂದ ಅಥವಾ ಪ್ರವೋಕ್ ಆಗಿ ಆ ಥರ ವಿಡಿಯೋಗಳನ್ನ ಮಾಡಿದ್ರೆ ಆ ಥರ ಅಂತ
ಗೊತ್ತಿಲ್ಲ ಈಗ ಸರ್, ಒಂದೊಂದು ನಿಜ ಸರ್, ಪ್ರವೋಕ್ ಅಂತ ಏನು ಸರ್, ನಾವೇನು ಸತ್ಯ ಮಾತಾಡ್ತಾ ಇದ್ವಿ ಸರ್. ಈಗ ಅಕ್ರಮ ಇದೆ ಅಂತಂದೆ, ಅದನ್ನ ಪ್ರೂವ್ ಮಾಡಿದ್ದು once again R T O ಮತ್ತೆ ಟ್ರಾಫಿಕ್ ಅಧಿಕಾರ ಟ್ರಾಫಿಕ್ ಅಧಿಕಾರಿಗಳು ಸಾವಿರ ಕೇಸ್ ಹಾಕಿ ನಾನು ಆಗಿದ್ದ ಅಕ್ರಮವನ್ನ ಎಸ್ ಇದೆ ಅಂತೇಳಿ ಅವರು ಸಾಬೀತುಪಡಿಸಿದವರೇ ಇಲಾಖೆಯವರು. ನಾನಂತೂ ಅದನ್ನ ಮಾಡಲಿಲ್ಲ. ಸೊ ಇವರು ದಾಖಲೆಗಳು ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಸಾವಿರ ಕೇಸನ್ನು ಎಫ್ ಐ ಆರ್ ಅನ್ನು ಯಾಕೆ ಹಾಕುವಂತ ಅವಶ್ಯಕತೆ ಏನಿರ್ತಾ ಇತ್ತು ಆರ್ ಟಿ ಒ ಅವ್ರಿಗೆ? ಇವ್ರು ಅಕ್ರಮವಾಗಿರೋದಕ್ಕೆ ಅಲ್ವಾ ಅಕ್ರಮದವ್ರ ಮೇಲೆ ಕೇಸ್ ಆಗಿತ್ತು. ಅಂದ್ರೆ ನಾನು ಹೇಳ್ದಂಥ ಮಾತುಗಳು ನಿಜ ಆಗಿದೆ. ಅಂದ್ರೆ ಇಲ್ಲಿ ಅಕ್ರಮ ದೊಡ್ಡ ಮಟ್ಟದಲ್ಲಿದೆ ಅಂತಂದೆ ಅಟ್ಲೀಸ್ಟು ಸಾವಿರ ಕೇಸ್ ಹಾಕಿ ಆ ಅಕ್ರಮ ಇದೆ ಅಂತ ಆರ್ ಟಿ ಅವರು ಪ್ರೂವ್ ಮಾಡಿದ್ದಾರೆ. ನಾನ್ನೂರಕ್ಕೂ ಹೆಚ್ಚು ಅಕ್ರಮ ಗಾಡಿಗಳು ಸೀಸ್ ಆಗಿದೆ. ಸೊ ಇದು ನಾನು ನಾನು ಆಡಿದಂಥ ಮಾತಿಗೆ ಇಲಾಖೆನೇ ಅದಕ್ಕೆ ಪುರಾವೆ ಕೊಟ್ಟು. ಸಿ ಒಂದೊಂದು ನಿಜ. ಸಿ ನಾನು ಏನೇನು ಮಾತಾಡಿದ್ದೆ ಅಥವಾ ಏನೇನು ಸ್ಟೇಟ್ಮೆಂಟ್ಸನ್ನ ಪಬ್ಲಿಕ್ ಪಬ್ಲಿಕ್ ಡೊಮೈನಲ್ಲಿ ನಾನು ಹೇಳಿದ್ದೆ, ಅದನ್ನೆಲ್ಲ ಒಂದು ಕಡೆ ಆರ್ ಟಿ ಅವರು ಸಾವಿರ ಕೇಸ್ ಹಾಕಿ ಅದೊಂದು ಕಡೆ ಪ್ರೂವ್ ಮಾಡೋದು, ನಾನ್ನೂರು ಗಾಡಿನ ಸೀಸ್ ಮಾಡಿ ಅದೊಂದು ಕಡೆ ಪ್ರೂವ್ ಆಯಿತು. ಜೊತೆನಲ್ಲಿ ಅಕ್ರಮ ಇದೆ ಅಂತ ಅಕ್ರಮ ಮತ್ತೆ ದಾಖಲೆಗಳು ಅಪ್ಡೇಟ್ ಆಗಿರ್ಲಿಲ್ಲ, ರಿನ್ಯೂವಲ್ ಆಗಿರಲಿಲ್ಲ ಅಂತ ಸ್ವತಃ ಆಟೋ ಡ್ರೈವರ್ಗಳೇ ಬಾಣಸವಾಡಿ ಮುಂದೆ ನಿಂತ್ಕೊಂಡಿದ್ದು. ಯಶವಂತಪುರದಲ್ಲಿ ಒಂದೊಂದು ಆರ್ ಟಿ ಒ ಮುಂದೆ ಐದು ಸಾವಿರ ಆರು ಸಾವಿರ ಗಾಡಿಗಳು ನಿಂತ್ಕೊಂಡ್ರೆ ಬೆಂಗಳೂರಲ್ಲಿ ಎಷ್ಟು ಆರ್ ಟಿ ಒ ಇದೆ? ಸೊ ಈ ಅಕ್ರಮ ಇದೆ ಅಂತ ಅವರೇ ಪ್ರೂವ್ ಮಾಡಿದ್ದಾರೆ ಸರ್. ಹ್ಮ್ ಸೊ ಈಗ ಮತ್ತೆ ನಾವು ಏನು ಹೇಳಬೇಕಾಗಿಲ್ಲ. ಬೆಂಗಳೂರು ಅಕ್ರಮ ಆಟೋಗಳ ತಾಣವಾಗಿತ್ತು ಸರ್. ಅಕ್ರಮ ಆಟೋ ತಾಣದಿಂದ ಸರ್ ಏನಾಗುತ್ತೆ, ಒಂದು ಕಸ್ಟಮರ್ಗೆ ಭಾರ ಆಗುತ್ತೆ, ಎರಡನೇದು ಸರ್ಕಾರಕ್ಕೆ ಆಮದಾನಿ ಬರಲ್ಲ, ಮೂರನೇದು ಲೆಕ್ಕಾಚಾರ ಇಲ್ಲ. ಈ ಆಟೋಗಳು ಎಷ್ಟಿದೆ ಅಂತಂದ್ರೆ, ಎಷ್ಟು ಪರ್ಮಿಟ್ ಇದೆಯಪ್ಪ ಅಂದ್ರೆ ಒಂದು ಲಕ್ಷ ಅರವತ್ತೇಳು ಸಾವಿರ ಅಂತ ಆರ್ ಟಿ ಒ ಕೊಡುತ್ತೆ. ಇಲ್ಲಿ ಲೆಕ್ಕಾಚಾರ ಹಾಕಿದ್ರೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಆಟೋಗಳು ಅಕ್ರಮ ಆಟೋಗಳಿದೆ. ಸೊ ಇರುವಂಥ ಪರ್ಮಿಟ್ಗೆ ಮತ್ತೆ ಅವ್ರು ಕೊಟ್ಟಿರುವಂಥ I mean ಓಡ್ತಾ ಇರೋಂಥ ಆಟೋಗಳಿಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ಲಸ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ಯೂನಿಫಾರ್ಮ್ ಹಾಕದೆ ಗಾಡಿ ಓಡಿಸೋದು. Thank god, ಕಳೆದ ಆರು ದಿವಸದಿಂದ ನಾನು ಇವತ್ತು ಕೂಡ ನೋಡಿದೆ. ನಾನು ಇಲ್ಲಿಂದ ನಾನು actually city civil city civil ಕೋರ್ಟ್ಗೆ ಹೋಗಿದ್ದೆ. ಇಲ್ಲಿಂದ ನಾನು ಹೆಲ್ಮೆಟ್ ಹಾಕೊಂಡು ನಾನು ಟೂ ವೀಲರ್ಲೇ ಹೋದೆ, ಯಾಕಂದ್ರೆ ನೋಡಬೇಕು ಅಂತಲೇ ಹೋದೆ ನಾನು. ಕಾರಲ್ಲಾದ್ರೂ ನೋಡೋಕ್ಕಾಗಲ್ಲ ಅಂತೇಳಿ ಟೂ ವೀಲರ್ಲೇ ನಾನು ನಾನು ಸಿಟಿ ಸಿವಿಲ್ ಕೋರ್ಟ್ಗೆ ಬಂದೆ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಯೂನಿಫಾರ್ಮ್ ಹಾಕಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಧ್ವನಿ, ನಾನು ಸಿ ಎಂ ಅಲ್ಲ ಅಥವಾ ಬೆಂಗಳೂರಿನ ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಬಂಡೇನೂ ಅಲ್ಲ, ನಾನು ಬಂಡೆ ಅಲ್ದಿರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಂಡೆತ್ತಿದ್ದು ಇವ್ರಿಗೆ ಯೂನಿಫಾರ್ಮ್ ಹಾಕ್ಸಿದ್ದಕ್ಕೆ ಒಂದು I think ಇದು ಜನರಿಗೆ ಸಿಕ್ಕಂತ ಜಯ ಅಂತ ಅನ್ಸುತ್ತೆ ಸರ್. ನನಗೆ ಕಡಿಮೆ ಅಂದ್ರೆ ಒಂದು ಐದು ದಿವಸಕ್ಕೆ ಒಂದು ಐದು ಸಾವಿರ ಆರು ಸಾವಿರ ವಾಟ್ಸಪ್ ಬರ್ತಾ ಇದೆ. ಜಗದೀಶ್ ಅವರ ಯಾವುದೇ ಕಾರಣಕ್ಕೂ ಈ ಪುಡಾರಿಗಳನ್ನ, ನಾನು ಅಂದ್ರೆ ಅವ್ರು ಬಳಸಂತ ಪದಗಳನ್ನ ಬಳಸ್ತಾ ಇದ್ದೀನಿ, ಈ ಮೀಟರ್ ಹಾಕದಂಥ ಪುಡಾರಿಗಳನ್ನ ರೌಡಿಗಳನ್ನ ಯೂನಿಫಾರ್ಮ್ ಹಾಕಂಗೆ ಮಾಡಿದೀರಾ, ಇದು ಒಳ್ಳೆ ಟೈಟ್ ಆಗಿದೆ, ಇದನ್ನ ಬಿಡಬೇಡಿ ಅಂತ ನನ್ನ ನನ್ನ ಫೇಸ್ಬುಕ್ಕಲ್ಲಿ ನನ್ನ ವಾಟ್ಸಪ್ಪಲ್ಲಿ ಸಾವಿರಾರು ಮೆಸೇಜಸ್ ಇದೆ ಸರ್. ಜನ ಅಂತೂ ತುಂಬ I think ಸಂತೋಷ ಪಟ್ಟಿದ್ದಾರೆ. ಅಂದರೆ ಈ ಅಕ್ರಮವನ್ನು ಎಕ್ಸ್ಪೋಸ್ ಮಾಡಿ ಅವರನ್ನು ದಾರಿ ತಂದಿದ್ದೀರಾ, ಆಮೇಲೆ ಇಲಾಖೆ ಆಕ್ಷನ್ ಮಾಡಿದೆ, ಮತ್ತು ಸಾರಿಗೆ ಸಚಿವರು ಪರ್ಮಿಟನ್ನೇ ಕ್ಯಾನ್ಸಲ್ ಮಾಡಿ ಮೀಟರ್ ಹಾಕಿಲ್ಲ ಅಂತ. I mean ಇಷ್ಟು ದೊಡ್ಡ ಮಹತ್ವವಾದಂಥ ಒಂದು ನಿರ್ಧಾರ ಅಥವಾ ಆದೇಶವನ್ನು ಸರ್ಕಾರ ಮಾಡುತ್ತೆ ಅಂತಂದರೆ ಎಲ್ಲ ಒಂದು ಕಡೆ ನಾವು ಮಾಡಿದಂಥ ಹೋರಾಟ ಅಥವಾ ಧ್ವನಿ ಜನರು ಅದಕ್ಕೆ ಸ್ಪಂದಿಸಿದ್ದು I think ಮಾಧ್ಯಮದವರು ನೀವೆಲ್ಲ ಸೇರಿ I think it's a wonderful success ಅಂತ ಹೇಳ್ಬೋದು ಸರ್. ಅಂದರೆ ನಾನು ಧ್ವನಿ ಎತ್ತಿ ನಾನೇ ಇರ್ಬೋದು, ಅದನ್ನ ಹೇಳ್ತಲ್ಲ, ಉಂಡೋರೆಷ್ಟು ಗುಂಡ ಅಂದರೆ ಅಲ್ಲ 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 I mean ಎಲೆ ಅಥವಾ ಗುಂಡ ಅಂತಂದರೆ ಉಂಡೋರೆಷ್ಟು ಅಂದಂಗೆ ಆಯಿತು. ಈಗ ಎಲ್ಲರೂ ಕೈ ಹಾಕಿದ್ದಾರೆ ಡೆಫಿನೆಟ್ಲಿ ನನ್ನ ಧ್ವನಿ, ಜನರ ಒಂದು ಸ್ಪಂದನೆ. ಯಾಕಂದ್ರೆ ನೋಡಿ, ಒಂದು ವಿಡಿಯೋ ಮಾಡಿದ್ರೆ ಎಂಟು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ನನ್ನ ಫೇಸ್ಬುಕ್ಕಲ್ಲಿ ಓಡ್ತಾ ಇದೆ, ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷ ಲಕ್ಷ ಓಡ್ತಾ ಇದೆ ಅಂದಮೇಲೆ ಸೊ ಮಾಧ್ಯಮಗಳು ಕೈ ಜೋಡಿಸಿದ್ದಾರೆ. ಇರಲಿ, I think ಯಾರೋ ಒಬ್ರು ಒಟ್ಟನ್ನ ಸರಿ ಮಾಡಿದ್ವಾ. ಈಗ ಸಮಸ್ಯೆ ಏನು ಅಂತಂದ್ರೆ ಸರಿ ಹೋಯ್ತಾ, ಅದು ಇಂಪಾರ್ಟೆಂಟ್. ಮಾಫಿಯಾ ಮುಕ್ತ ಬೆಂಗಳೂರು ಆಗ್ಬೇಕಾಗಿದೆ. ಅದನ್ನ ಮಾಧ್ಯಮಗಳು ಕೈ ಜೋಡಿಸಿದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬರ್ಸು ಕೈ ಜೋಡಿಸಿದ್ದಾರೆ, ನಾವು ಕೈ ಜೋಡಿಸಿದ್ರಿ, ಜನನೂ ಕೈ ಜೋಡಿಸಿದ್ದಾರೆ. ಅಫ್ಕೋರ್ಸ್ ಸಾರಿಗೆ ಸಚಿವರು ಕೂಡ ಒಂದು ಗಟ್ಟಿಯಾದಂಥ ಆದೇಶ ಮಾಡಿದ್ರು. ಆ ದಮ್ಮು ತಾಕತ್ತು ರಾಮಲಿಂಗಾರೆಡ್ಡಿ ಅವ್ರಿಗೆ ಸಿಕ್ಕಿದೆ, ಸಂತೋಷ ಆಗತ್ತೆ. ಜೊತೆಯಲ್ಲಿ ಅದೇ ದಮ್ಮು ತಾಕತ್ತಿಂದ ಕಳೆದ ಸೆವೆನ್ ಡೇಸ್, ಸೆವೆಂತ್ ಡೇ, ಇವತ್ತಿಗೆ ಸೆವೆಂತ್ ಡೇ ಅನ್ಸುತ್ತೆ, ಏಯ್ತ್ ಡೇ, ಎಂಟನೇ ದಿವಸ ಇವತ್ತು ಮೂವತ್ತೊಂದನೇ ತಾರೀಕು ಶುರು ಮಾಡಿದ್ದು, ಇವತ್ತು ಇಷ್ಟು ಎಂಟನೇ ತಾರೀಕು ಒಂಬತ್ತನೇ ದಿವಸ ಸತತವಾಗಿ ಆರ್ ಟಿ ಅವರು ಸ್ಕ್ವಾಡ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸ್ಕ್ವಾಡ್ ಮಾಡಿದಾರಂತೆ. ಆ ಸ್ಕ್ವಾಡ್ ಪರಿಣಾಮವಾಗಿ ಒಂದು ನಾನ್ನೂರಕ್ಕೂ ಹೆಚ್ಚು ಗಾಡಿಗಳನ್ನ ಸೀಸ್ ಮಾಡಿದ್ದಾರೆ. ಅಂದ್ರೆ ಜಗದೀಶ್ ಅವರ ಮಾಡಿದಂಥ ಸ್ಟೇಟ್ಮೆಂಟ್ಗೆ ಶಕ್ತಿ ತುಂಬಿದವರು ಆರ್ ಟಿ ಅವರು. ಗಾಡಿಗಳನ್ನ ನಾನ್ನೂರು ಗಾಡಿನ ಸೀಸ್ ಮಾಡಿ ಸಾವಿರ ಎಫ್ I R ಹಾಕಿದ್ದಾರೆ. ಏನ್ ಸರ್ ಕಡಿಮೆನಾ? ಒಂದಲ್ಲ ಎರಡಲ್ಲ, ಒಂದು ಸಾವಿರ ಎಫ್ I R auto ಡ್ರೈವರ್ಗಳ ಮೇಲೆ ಆಗಿದೆ ಅಂತಂದ್ರೆ ಸ್ವತಃ ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ ಅಕ್ರಮ ಇತ್ತು ಅಂತ.
ಹ್ಞೂ ಸರ್, ಇನ್ನೊಂದು ಕೆಲವೊಬ್ರು ಆಟೋ ಡ್ರೈವರ್ಗಳು ಹೇಳಿದ್ದು ಅಂದರೆ ಜಗದೀಶ್ ಅವ್ರು ಮಾಡಿದ್ದು ಕರೆಕ್ಟು ಅಂತಲೂ ಕೂಡ ಹೇಳ್ತಾ ಇದ್ದಾರೆ.
ಸರ್ ಸರ್ ಈಗ ಕರೆಕ್ಟನ್ನ ಕರೆಕ್ಟ್ ಅಂತಾನೆ ಹೇಳಬೇಕು. ಸರ್ ಈಗ ನಾನು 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 ಯಾವುದು ಯಾರ ಹತ್ರನೋ ವಸೂಲಿ ಮಾಡಿಕೊಂಡು ಯಾರಿಗೋಸ್ಕರನೋ ಈ ಹೋರಾಟ ಅಂತೂ ಮಾಡಿಲ್ಲ. ಬಟ್ ವಸೂಲಿ ಮಾಡೋರು ಇದ್ದರು, ಆ ಆಟೋಗಳಲ್ಲಿ ವಸೂಲಿ ಮಾಡೋರು ಕೂಡ ಇದ್ದರು. ಗ್ರೂಪ್ ಇನ್ಶೂರೆನ್ಸ್ ಮಾಡ್ತೀನಿ ಅಂತೇಳಿ ಗುಂಪುಗಳನ್ನ ಕಟ್ಕೊಂಡು ಅಲ್ಲಿ ಇನ್ಶೂರೆನ್ಸ್ಗಳ ಹತ್ರ ಕಾಸಿಸ್ಕೊಳೋದು, ಇಲ್ಲಿ ಸೇಟು ಫೈನಾನ್ಸ್ ಕೊಡಿಸ್ತೀನಿ ಅಂತ ಪರ್ಮಿಟ್ ಇಲ್ದಿರ ಸೇಟು ಹತ್ರ ಏನು ಕ್ಯಾಶನ್ನ ಮೂರುವರೆ ಲಕ್ಷ ಲೆಕ್ಕ ಹಾಕೊಳ್ಳಿ ಸರ್. ಒಂದು ದೊಡ್ಡ ಸ್ಕ್ಯಾಮ್ ಏನು ಅಂತಂದ್ರೆ ಈ ಸೇಟು ಸ್ಕ್ಯಾಮ್ಗಳು. ಇಪ್ಪತ್ತು ಲಕ್ಷ ಆಟೋ ಇಂಟು ನೀವು ಮೂರುವರೆ ಲಕ್ಷ ಅಂತ ಹಾಕೊಂಬಿಟ್ರೆ ನೀವು ಎಪ್ಪತ್ತು ಸಾವಿರ ಕೋಟಿ ಸೇಟುಗಳವರು ಕ್ಯಾಶಲ್ಲಿ ಫೈನಾನ್ಸ್ ಮಾಡಿದ್ದಾರೆ. ಇಷ್ಟು ದೊಡ್ಡ ಕ್ಯಾಶ್ ಹಗರಣ ಇದು ನಿಜವಾಗ್ಲೂ. ಆಮೇಲೆ ಈ ಹಗರಣಗಳ ಸರಮಾಲೆನೇ ಇತ್ತು. ಆಮೇಲೆ ಆಮೇಲೆ ಇವು ಸ್ವಲ್ಪ ಈ ಏನೋ ಒಂಥರ ದೌರ್ಜನ್ಯ, ಏ ಆಟೋವ್ರನ್ನ ಎದುರಾಕೊಂಡ್ರೆ ಉಳಿತೀರಾ, ಸರ್ಕಾರಕ್ಕೆ ಚಾಲೆಂಜ್ ಹಾಕೋಣ ಅಂತವ್ರು ಇವರು. ಮತ್ತೆ ಯಾಕೆ ಫೈನ್ ಹಾಕ್ಸ್ಕೊಂಡ್ರು? ಆ ಆ ಇವರು ಯಾರೋ ಏನು ನಮ್ಮನ್ನ ಎದುರಾಕೊಂಡ್ರೆ ಉಳಿತೀರಾ ಅಂತಂದ್ರೆ ಪೆನಾಲ್ಟಿ ಕಟ್ಟಬಾರ್ದಾಗಿತ್ತು. ಆರ್ ಟಿ ಅವ್ರಿಗೆ ಪೆನಾಲ್ಟಿ ಕಟ್ತೀರಾ, ಈ ದಮ್ಮು ತಾಕತ್ತು ಆರ್ ಟಿ ಅವ್ರ ಮುಂದೆ ತೋರಿಸಿದ್ರೆ, ಆ ಗಾಡಿ ಸೀಸ್ ಮಾಡಿದಂಥ ಆಟೋಗಳ ಆಟೋ ಆರ್ ಟಿ ಅವ್ರ ಮುಂದೆ ತೋರಿಸಿದ್ರೆ ನಾವು ಒಪ್ಕೊಳ್ತಾ ಇದ್ವಿ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಏನೋ ಅವ್ರ ಮಾತುಗಳನ್ನ ಹೇಳ್ಕೊಂಡಿದ್ದಾರೆ. ಬಟ್ ಒಂದೊಂದು ನಿಜ, ನಾನು ಮಾಡಿದಂಥ ಸ್ಟೇಟ್ಮೆಂಟ್ ಏನಿದೆ ಅಂದರೆ ಅಕ್ರಮ ಮಾಫಿಯಾ ಇತ್ತು ಅಂತ, ಅದು ರುಜುವಾತಾಗಿದೆ ಸರ್. ಅದು ಮಾಧ್ಯಮಗಳ ಮುಖಾಂತರ ಆರ್ ಟಿ ಅವರ ಎಫ್ ಐ ಆರ್ಗಳು, ಸಾವಿರ ಎಫ್ ಐ ಆರ್ಗಳು, ನಾನ್ನೂರು ಗಾಡಿ ಸೀಸು. ಮತ್ತು ಇವತ್ತು ಸಿಟಿನಲ್ಲಿ ನೋಡ್ಕೊಂಬಂದೆ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಯೂನಿಫಾರ್ಮ್ ಹಾಕವ್ರೆ. ಸಿ that ನನಗನ್ಸುತ್ತೆ ಇಷ್ಟು ಪ್ರಯತ್ನ ಬಿದ್ದಿದ್ದಕ್ಕೆ ಈ ಈ ಶಾಲೆಗಳಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಫ್ರಂಟ್ ಪೇಜಲ್ಲಿ ಕೂತ್ಕೊಂಡವರು ಓದೋ ಹುಡುಗರು, ಈ ಲಾಸ್ಟ್ ಬೆಂಚಸ್ ಅಂತ ಇರ್ತಾರೆ, ಅವರೆಲ್ಲ ಪರೋಡಿಗಳು. ಸೊ ಈ ಒಂದು ರೀತಿ ಈ ಆಟೋಗಳಲ್ಲಿ ಒಂದಷ್ಟು ಲಾಸ್ಟ್ ಬೆಂಚಸ್ ಇದ್ಕೊಂಡಿದ್ರು ಅನ್ಸುತ್ತೆ. ಅವ್ರುಗಳಿಗೆ ತಕ್ಕ ಮಟ್ಟಿಗೆ ಬುದ್ಧಿ ಕಲಿಸುವಂಥ ಒಂದು ಪ್ರಯತ್ನಕ್ಕೆ ಮಾಧ್ಯಮಗಳು ನಾವೆಲ್ಲ ಕೈ ಹಾಕಿದಾಗ I think ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಸರ್.